ಉತ್ತಮ ಶಿಕ್ಷಣ ತಳಹದಿ ನೀಡುವುದೇ ತಳಹದಿ ಎಂದು ನಂಬಿದಂತಹ ರಾವ್ ಬಹದ್ದೂರ್ ಪ್ರೊಫೆಸರ್ ಬಿ ವೆಂಕಟಾಚಾರ್ ಮತ್ತು ಧರ್ಮ ಪ್ರಕಾಶ ಶ್ರೀ ಎಲ್ ಎಸ್ ವೆಂಕೋಜಿ ರಾವ್ ರವರಿಂದ ಮೊದಲಿಗೆ ರವರಿಂದ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಎಸ್ ಎಚ್ ಎಸ್ ಆಡಳಿತ ಮಂಡಳಿಯ ಸದಸ್ಯರ ತ್ಯಾಗ ಮತ್ತು ಸೇವೆಯ ಮನೋಭಾವದಿಂದ ಪ್ರಜ್ಞಾವಂತ ಹಾಗೂ ವಿಷಯ ಪಾಂಡಿತ್ಯವನ್ನು ಹೊಂದಿರುವ ಸಿಬ್ಬಂದಿ ವರ್ಗ ಸಹಕಾರದಿಂದ ಹತ್ತಾರು ಸಂಸ್ಥೆಗಳಾಗಿ ಬೆಳೆದು ನಿಂತಿದೆ. ಕಾಲೇಜು, ಬೆಂಗಳೂರು ಕಾನೂನು ಅಧ್ಯಯನ ಸಂಸ್ಥೆ, ಸಿ ಎ ಫೌಂಡೇಶನ್ ಕೋರ್ಸ್ಗಳು, ಬಿ ಎಚ್ ಎಸ್ ಪ್ರಥಮ ದರ್ಜೆ ಕಾಲೇಜು, ಹೀಗೆ ಹತ್ತಾರು ಸಂಸ್ಥೆಗಳು ಬೆಂಗಳೂರಿನಲ್ಲಿ ತಲೆ ಎತ್ತಿ ನಿಂತಿದೆ. ಬಿ ಒಂಬೈನೂರ ತೊಂಬತ್ತರಲ್ಲಿ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಅನುಕೂಲವಾಗುವಂತೆ ಶೈಕ್ಷಣಿಕ ಸೇವೆಯನ್ನು ಆರಂಭಿಸಿದರು. ಇದೀಗ ಬಿ ಎಚ್ ಎಸ್ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಬಿ ಎಚ್ ಎಸ್ ಕೈಗಾರಿಕಾ ತರಬೇತಿ ಕೇಂದ್ರ, ಪಿ ಆರ್ ಎಂ ವಿಜಯ ಪ್ರಥಮ ದರ್ಜೆ ಕಾಲೇಜುಗಳು ಸ್ಥಾಪನೆಗೊಂಡು ಸಾವಿರಾರು ವೇದ ಮತ್ತು ತಂಡದವರು.
गणनायकाय गणदैवताय गणाध्यक्षाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजप्राणाय गानान्तरात्मने कालोत्सुकाय गानवत्साय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यबलक्षेत्रे गुरुधर्मसकाराध्याय गुरुपुत्रपरित्रात्रे गुरुपाखण्डकण्टकाय गीतसाराय गीततत्त्वाय गीतगोत्राय धीमहि गूढगुल्फाय गन्धवत्साय गोजयप्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि ದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಶಿಕ್ಷಣ ಸಂಸ್ಥೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಿ ಆರ್ ಎಂ ವಿಜಯ ಪ್ರಥಮ ದರ್ಜೆ ಕಾಲೇಜನ್ನ ಆರಂಭಿಸಿತು. ಈ ಎಲ್ಲ ಸಂಸ್ಥೆಗಳ ಉದ್ದೇಶ ಒಂದೇ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಉನ್ನತ ಶ್ರೇಷ್ಠ ಶಿಕ್ಷಣವನ್ನ ಕೊಡಬೇಕು ಅಂತ. ಲಾಭದಾಯಕ ಬರತಕ್ಕಂಥ ಎಂಜಿನಿಯರಿಂಗ್, ಮೆಡಿಕಲ್ ಅಥವಾ ನರ್ಸಿಂಗ್ ಕಾಲೇಜುಗಳಲ್ಲ, ಸಾಮಾನ್ಯ ಜನರ ಭೌತಿಕ ಮತ್ತು ವ್ಯಕ್ತಿತ್ವ ವೃದ್ಧಿಸ್ತಕ್ಕಂಥ ಆ, ಶಿಕ್ಷಣವನ್ನ ಕೊಡ್ತಕ್ಕಂಥ ಸಂಸ್ಥೆಗಳಾಗಿ ಲಾಭಾಪೇಕ್ಷೆ ಇಲ್ಲದೆ ಗ್ರಾ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶಿಕ್ಷಣವನ್ನ ಕೊಡಬೇಕು ಅಂತ ಇಚ್ಛೆಯನ್ನ ಪಟ್ಟು ಈ ಒಂದು ಸಂಸ್ಥೆಯನ್ನ ಸ್ಥಾಪಿಸಿದ್ರು. ಸುಮಾರು ಮೂವತ್ತೈದು ವರ್ಷಗಳಿಂದ ನರಸೀಪುರದಲ್ಲಿ ಪಿ ಆರ್ ಎಂ ವಿಜಯ ಶಿಕ್ಷಣ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂತಹ ಒಂದು ಶಿಕ್ಷಣ ಸಂಸ್ಥೆಗೆ ಈ ಹೊಸ ವರ್ಷದಲ್ಲಿ ಹೊಸ ನಾಯಕತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಉತ್ಸುಕರಾಗಿರ್ತಕ್ಕಂಥ ನಾಯಕರು, ಮಾರ್ಗದರ್ಶಕರು ನಮ್ಮ ಜೊತೆ ಇದ್ದಾರೆ. ಇದರ ಮೂಲಕ ನಾವು ಪ್ರಾರಂಭದಲ್ಲೇ, ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಾರಂಭದಲ್ಲೇ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮೆಲ್ಲ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು, ಪೋಷಕರನ್ನ ಬರಮಾಡಿಕೊಂಡು ಅವ್ರ ಜೊತೆ ನಮ್ಮ ಸಂಸ್ಥೆಯ ಒಂದು ವಿಚಾರವನ್ನು ಹಂಚ್ಕೊಳ್ಳುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನ ಬಯಸ್ತೇನೆ. ಹಾಗೂ ಈ ಸಂಸ್ಥೆಯ ಮೂಲ ಉದ್ದೇಶನೇ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥದ್ದು. ಗ್ರಾ ಯಾವುದೇ ಸಂಸ್ಥೆಯಲ್ಲಿ ಆಡಳಿತ ಮಂಡಳಿಯವರು ಗ್ರಾಮೀಣ ಮಟ್ಟದಲ್ಲಿ ಈ ರೀತಿ ಲಾಭಾಪೇಕ್ಷೆ ಇಲ್ಲದೆ ಮಾಡಿರ್ತಕ್ಕಂಥ ನಾವೆಲ್ಲೂ ನೋಡಿರಲ್ಲ. ಅಂತ ಒಂದು ದೂರದೃಷ್ಟಿಯ ಫಲ. ಅದಕ್ಕೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯ ಸದಸ್ಯರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಾಸ್ತಾವಿಕ ನುಡಿಯನ್ನು ನುಡಿದಂತಹ ಡಾಕ್ಟರ್ ವಿ ಎಂ ಸೋಮನಾಥ್ ಅವರಿಗೆ ಧನ್ಯವಾದಗಳು. ಗಣ್ಯರನ್ನು ಕುರಿತು ಸ್ವಾಗತ ಮತ್ತು ಪರಿಚಯನ ನಡೆಸಿಕೊಡಲಿದ್ದಾರೆ ಪಿ ಆರ್ ಎಂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ಕೆ ಎನ್ ಸೌಮ್ಯ ಅವರು.
B H.